ಹಾಸನಾಂಬ ಜಾತ್ರಾ ಮಹೋತ್ಸವದ ಸ್ವಚ್ಛತಾ ಟೆಂಡರ್ ಬಿಲ್ ನೀಡಲು ಗುತ್ತಿಗೆದಾರನಿಂದ ಲಂಚ ಪಡೆಯುವಾಗ ಹಾಸನ ನಗರಸಭೆ ಆಯುಕ್ತ ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಾಸನ ನಗರಸಭೆ ಆಯುಕ್ತ ನರಸಿಂಹಮೂರ್ತಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೆಆರ್ ವೆಂಕಟೇಶ್ ಲೋಕಾಯುಕ್ತ ಬಲೆಗೆ ಬಿದ್ದ ಅಧಿಕಾರಿಗಳು. ಹಾಸನಾಂಬ ಜಾತ್ರಾ ಮಹೋತ್ಸವದ ಸ್ವಚ್ಛತಾ ಟೆಂಡರ್ ಬಿಲ್ ಹತ್ತೂವರೆ ಲಕ್ಷ ರೂಪಾಯಿ ಬಿಡುಗಡೆ ಮಾಡಲು ಒಂದೂವರೆ ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿಗಳ ಬಗ್ಗೆ ಗುತ್ತಿಗೆದಾರ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ರು. ಮೊದಲೇ ಹೆಣೆದಿದ್ದ ಬಲೆಯಂತೆ ಅಧಿಕಾರಿಗಳು ಇಂದು ಕಚೇರಿಯಲ್ಲಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಬಾಲು ಹಾಗೂ ಶಿಲ್ಪಾ ನೇತೃತ್ವದಲ್ಲಿ ದಾಳಿ ನಡೆಸಿ ಇಬ್ಬರನ್ನು ಲಂಚದ ಹಣದ ಸಮೇತ ವಶಕ್ಕೆ ಪಡೆಯಲಾಯಿತು.
ಥೂ, ನಾ ಓಡ್ ಬಂದೆ ಗುರು. ಥೂ ಚೂರು ಬೇಗ ಬರ್ಬೇಕಾಯ್ತು.
ಕಮಿಷನರ್ ನೀವು ಇನ್ನೊಂದು ಎರಡು ಕೇಸ್ ಎಕ್ಸ್ಟ್ರಾ ಹಾಕಿ. ಕಮಿಷನರ್ಗೆ ಇನ್ನೊಂದು ಎರಡು ಕೇಸ್ ಎಕ್ಸ್ಟ್ರಾ ಹಾಕಿ.
ನೋಡಿ ಸರ್, ನಿಮ್ಮೆಲ್ಲರ ಕೌನ್ಸಿಲರ್ ಪರವಾಗಿ ನೀವು ಯಾರು ಮೂರು ಜನ
ಬನ್ನಿ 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 ಬನ್ನಿ.
ನಾವು ಮಾಡ್ತೀವಿ, ನಿಮಗೆ ಮಾಹಿತಿ ನೀಡಬೇಕು, ನೀಡಿದೀವಿ.
ಇಲ್ಲ ಮೇಡಮ್, ನಾನು ಕಮಿಷನ್ ಬಗ್ಗೆ ಮಾತಾಡ್ತಿಲ್ಲ.
ನಿಮ್ಮಿಂದ ಏನ್ ಹೆಲ್ಪ್ ಆಗುತ್ತೆ ಮಾಡ್ಕೊಡಿ.
ಒಳ್ಳೇದ್ ಮಾಡಿ ಅಣ್ಣ. ಕಮಿಷನರ್ ಬೇಕಾದ್ರೆ ಇನ್ನೊಂದೆರಡು ಎಕ್ಸ್ಟ್ರಾ ಹಾಕಿ, ನಾವು ಸದಸ್ಯರೆಲ್ಲ ಸೈನ್ ಹಾಕೊಡ್ತೀವಿ. ಒಂದ್ ಲೈನ್ ಅಜೆಂಡಾ ಪಾಪದ ಮನುಷ್ಯ.
ರೆಡಿ ಇದೆಯಲ್ಲಪ್ಪ ನಮ್ಗಿಂತ ಭಾರಿ ಫಾಸ್ಟ್.
ಅಲ್ಲಿಂದ ಎದ್ದು ಬಂದ ಅವ್ರ ಹೆಸರು ಗೊತ್ತಾಯ್ತಲ್ವಲ್ಲ.
ಮೇಡಮ್ ಅದು ಮೇಡಮ್ ಅದು ತಗೋಬೇಕು ಇಂಪಾರ್ಟೆಂಟ್.
ಹೋಗಿ ರೇಷನ್ ಕಾರ್ಡ್ ಮಾಡ್ಕೊಡ್ತಾವ್ರೆ ನಮ್ಮದೇ ಬೇರೆ ಅಂತ ಮಾಡಿದ್ದೀಗ ಈ ಮೊಬೈಲ್ ಹಿಡ್ಕೊಂಡ್ರೆ ಬೇರೆ.
ರಾಜ್ಯದಲ್ಲಿ ಕಮಿಷನ್ ದಂಧೆ ಹೆಚ್ಚಾಗ್ತಾ ಇದೆ ಎಂಬ ಕುಮಾರಸ್ವಾಮಿ ಆರೋಪ ಮಾಡಿದ ಬೆನ್ನಲ್ಲಿಯೇ ಹಾಸನದಲ್ಲಿ ಸರ್ಕಾರಿ ಅಧಿಕಾರಿಗಳು ಲಂಚದ ಮೊರೆ ಹೋಗುವ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇದ್ದು, ಸರ್ಕಾರದ ಒತ್ತಡ ಅಧಿಕಾರಿಗಳಿಗೆ ಇದೆಯಾ ಎಂಬ ಅನುಮಾನ ಮೂಡ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಶಿಕ್ಷಣ ಇಲಾಖೆಯ ಡಿಡಿಪಿಐ ಮತ್ತು ಮೇಲ್ವಿಚಾರಕ ಲೋಕ ಬಲೆಗೆ ಬಿದ್ದ ಬೆನ್ನಲ್ಲಿಯೇ ಈಗ ನಗರಸಭೆಯ ಮುಖ್ಯಾಧಿಕಾರಿ ಮತ್ತು ಪರಿಸರ ಅಭಿಯಂತರರು ಲೋಕ ಬಲೆಗೆ ಬಿದ್ದಿರೋದು ಕಮಿಷನ್ ದಂಧೆಗೆ ಸಾಕ್ಷಿಯಾಗಿದೆ. Voice of Kannadiga News, Hassan.